ನಾಡಿನಾದ್ಯಂತ ಅತ್ಯಂತ ಅದ್ದೂರಿಯಾಗಿ ನಿನ್ನೆ ಶಿವರಾತ್ರಿ ಆಚರಣೆಯನ್ನ ಮಾಡಲಾಯಿತು. ಶಿವಭಕ್ತರು ಧ್ಯಾನ ಮತ್ತು ಜಾಗರಣೆಯಲ್ಲಿ ಮುಳುಗಿದ್ರು. ಇದೇ ಸಂದರ್ಭದಲ್ಲಿ ಶಿವರಾತ್ರಿಯ ಪ್ರಯುಕ್ತ ಬೆಂಗಳೂರಿನ ಸಂಜಯ್ ನಗರದ ಎಇಎಸ್ ಬಡಾವಣೆಯಲ್ಲಿ ಸಹ ಮಹಾಶಿವರಾತ್ರಿ ಮಹೋತ್ಸವ ಸಂಭ್ರಮದಿಂದ ನಡೆಯಿತು. ಶ್ರೀ ಗಾಯತ್ರಿ ಪರಿಷತ್ ಮತ್ತು ವರಸಿದ್ಧಿ ವಿನಾಯಕ ದೇವಸ್ಥಾನ ವಿಶ್ವಸ್ತ ಮಂಡಳಿಯ ವತಿಯಿಂದ ಶಿವರಾತ್ರಿ ಮಹೋತ್ಸವವನ್ನ ಆಯೋಜನೆ ಮಾಡಲಾಗಿತ್ತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಿರುವುದು ಜೊತೆ ಜೊತೆಯಲ್ಲಿ ಇನ್ನು ಜಾಗರಣೆಯಲ್ಲಿ ಸಾವಿರಾರು ಶಿವ ಭಕ್ತರು ಕೂಡ ಭಾಗಿಯಾಗಿದ್ರು.
ನಡೀತಕ್ಕಂತಹ ಈ ಒಂದು ಶತರುದ್ರಾಭಿಷೇಕ ಕಾರ್ಯಕ್ರಮ ಇನ್ನು ಉತ್ತರೋತ್ತರವಾಗಿ ಕನಿಷ್ಠ ಪಕ್ಷ ಪ್ರತಿ ತಿಂಗಳು ಒಂದು ಶತರುದ್ರ ಮಾಡುವಂತ ಅವಕಾಶವನ್ನ ಭಗವಂತ ನಿಮ್ಮೆಲ್ಲರ ಮುಖಾಂತರ ನಮ್ಮ ಸಂಸ್ಥೆಗೆ ಕೊಟ್ಟು ನಿಮ್ಮೆಲ್ಲರ ಒಂದು ಶುಭ ಹಾರೈಕೆ ನಮ್ಮೆಲ್ಲರ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಇಲ್ಲಿನ ವರ್ಗ, ನಾವು ಸಿಬ್ಬಂದಿ ವರ್ಗ ಏನಿದೆ ಎಲ್ಲರ ಮೇಲೆ ಇರಲಿ ಅನ್ನೋದು ನನ್ನ ಆಶಯ. ಹಾಗಾಗಿ ಎಲ್ಲರೂ ಒಂದೇ ಏಕಸ್ವರದಲ್ಲಿ ಲೈವ್ ಟೆಲಿಕಾಸ್ಟ್ ಹೋಗ್ತಾ ಇರೋದ್ರಿಂದ ಒಂದೇ ಏಕಸ್ವರದಲ್ಲಿ ಎಲ್ಲರೂ ಕೂಡ ರುದ್ರಪಾರಾಯಣವನ್ನು ಮಾಡೋಣ. ಮತ್ತೆ ಇನ್ನೊಂದು ವಿಶಿಷ್ಟವಾದ ವಿಷಯ ಏನಂತಂದ್ರೆ, ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಾಗಿರ್ಬೋದು, ಈ ವರ್ಷದಿಂದ ನಾವು ಬಂದಂತಹ ಭಕ್ತಾದಿಗಳಿಗೂ ಕೂಡ ಒಂದು ಈಶ್ವರಲಿಂಗವನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವರ ಕೈಯಲ್ಲಿ ಒಂದು ಸ್ವತಃ ಅಭಿಷೇಕ ಮಾಡುವಂತ ಒಂದು ಅವಕಾಶವನ್ನು ಮಾಡಿಕೊಳ್ಳೋಣ ಅಂತ ಸಂಕಲ್ಪ ಮಾಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಉಪಸ್ಥಿತಿ ಇರ್ತಕ್ಕಂತಹ ಇನ್ನೊಂದು ಈಶ್ವರಲಿಂಗವನ್ನ ಕನಿಷ್ಠ ಒಂದು 3 ವಾರ ರುದ್ರ ಆದ ನಂತರದಲ್ಲಿ, ಪಂಚಮಿ ಅನುವಾಕದ ನಂತರದಲ್ಲಿ ಒಂದು ಪ್ರಾಕಾರೋತ್ಸವ ಮಾಡಿ ಯಾಗಶಾಲೆಯಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಅಲ್ಲಿ ಮಿಕ್ಕ ಭಕ್ತಾದಿಗಳು ಯಾರಿರ್ತಾರೆ ಅವರು ಕೂಡ ಅವರ ಒಂದು ಅಭಿಷೇಕ ಮಾಡಿದಂತ ಒಂದು ಪುಣ್ಯ ಅವರಿಗೂ ಇರುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ಮೂರನೇ ವಾರದ ರುದ್ರ ಆದ ನಂತರದಲ್ಲಿ ಅಲ್ಲಿ ಈಶ್ವರಲಿಂಗವನ್ನ ಪ್ರತಿಷ್ಠಾಪನೆ ಮಾಡುವಂಥದ್ದು. ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಕಾಲಾವಕಾಶ, ಅದಾದ ಮೇಲೆ ಮೂರನೇ ವಾರ ಆದ ಮೇಲೆ ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಕಾಲಾವಕಾಶ ಇರುತ್ತೆ ಯಾರಾದರೂ ಅನುಷ್ಠಾನ ಮಾಡುವಂಥವ್ರು ಇದ್ರೆ ಸಾಯಂ ಸಂಧ್ಯಾ ಕಾಲಕ್ಕೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಒಳಗೊಂಡಂತೆ ಇವತ್ತಿನ ಮಹಾಶಿವರಾತ್ರಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಸಹಕಾರ ಕೊಡಿ. ಜಾಗರಣೆ ಇರ್ತಕ್ಕಂಥವರಿಗೆ ಅವಕಾಶ.